ಇನ್ನೊಂದು ಗಂಟೆ ಬಾಕಿ ಇದೆ ವೋಟ್ ಮಾಡುವುದಕ್ಕೆ. ದಕ್ಷಿಣ ಕರ್ನಾಟಕ ಭಾಗದ 14 ಕ್ಷೇತ್ರಗಳ ಮತದಾರರು ಟೀ ಕುಡ್ದಾಯ್ತಾ, ಸಣ್ಣಿದ್ರೆ ಆಯಿತಾ, ಇದ್ದಿದ್ದೀರಾ, ಟೈಮ್ ಇದೆ ಈಗಲೂ ಕೂಡ. ಯಾರಾದರೂ ವೋಟ್ ಮಾಡದೇ ಇದ್ದರೆ, ವೋಟ್ ಮಾಡುವುದಕ್ಕೆ ಎಲ್ಲ ಅವಕಾಶಗಳಿದ್ದ ಹೊರತಾಗಿಯೂ ನೆಪಗಳು ಹುಡುಕಬೇಡಿ, ವೋಟ್ ಮಾಡಿಬಿಡಿ. ಇನ್ನು 1 ಅವರ್ ಇದೆ ಅಷ್ಟೇ. ಸ್ವಲ್ಪ ತಂಪಾಗಿದೆ, ಸ್ವಲ್ಪ ಬಿಸಿಲಿನ ಝಳ, ಬಿಸಿಲಿನ ತಾಪ ಸ್ವಲ್ಪ ಕಡಿಮೆ ಆಗಿದೆ. ಟೀ ಕುಡಿದಿದ್ದೀರಿ, ನಿದ್ರೆ ಮಾಡಾಯಿತು, TV ನೋಡಾಯಿತು, ಮನೆ ಒಳಗಡೆ ಇದ್ದಾಯಿತು, ಕೆಲಸ ಅನೇಕರದ್ದು ಮುಗಿತಾ ಇರಬಹುದು. ಒಂದು 5 ಗಂಟೆ ವೇಳೆಗೆ ಕೆಲವರು ಕೆಲಸ ಮುಗಿಯುತ್ತೆ. ಯಾರು ಮಿಸ್ ಮಾಡದೆ ವೋಟ್ ಮಾಡೋ ಕಡೆಗೆ ನಡೀರಿ. ಒಂದೇ ಒಂದು ಗಂಟೆ ಬಂದು ವೋಟ್ ಮಾಡಿಬಿಡಿ. ಅಕಸ್ಮಾತ್ ನೀವು ಕ್ಯೂನಲ್ಲಿ ಬಂದು ನಿಂತಿದ್ರೆ ರಾತ್ರಿ 9 ಗಂಟೆ ಆದರೂ ಸರಿ, ನಿಮಗೆ ವೋಟಿಂಗ್ ಅವಕಾಶ ಕೊಡಬೇಕಾಗಿರುವುದು ಚುನಾವಣಾ ಅಧಿಕಾರಿಗಳ ಕರ್ತವ್ಯ. 6 ಗಂಟೆ ಆಯಿತು ಹೋಗು ಅಂತ ತಳ್ಳಕ್ಕಾಗಲ್ಲ ನಿಮ್ಮನ್ನು. ಯಾರೆಲ್ಲ ಕ್ಯೂನಲ್ಲಿ ನಿಂತ್ಕೊಂಡ್ಬಿಡ್ತೀರ ನೋಡಿ, 7 ಗಂಟೆ ಆಗಲಿ ಕ್ಯೂನಲ್ಲಿದ್ದಾಗ, 8 ಆಗಲಿ, 9 ಆಗಲಿ, 10 ಆಗಲಿ, ನಿಮ್ಮಿಂದ ಮತ ಹಾಕಿಸ್ಕೊಳ್ಳೇಬೇಕಾಗತ್ತೆ ಅವರು. ಹಾಗಂತ 10 ಗಂಟೆ ಆಗಲ್ಲ, ಅದು ಬೇರೆ ವಿಚಾರ. ದಕ್ಷಿಣ ಕನ್ನಡ ಮತದಾರರಲ್ಲಿ ತುಂಬ ಜನ ಬಂದು ಬಂದು ವೋಟ್ ಮಾಡಿದ್ದಾರೆ. ಮುಂದಿದೆ ಅದು. ಇಡೀ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳ ಪೈಕಿ, ಲೋಕಸಭಾ ಕ್ಷೇತ್ರಗಳ ಪೈಕಿ ದಕ್ಷಿಣ ಕನ್ನಡದ ಮತದಾರ ಜಾಸ್ತಿ ವೋಟ್ ಮಾಡಿದ್ದಾರೆ. ಬೆಂಗಳೂರು ಯಾಕೋ ಬಹಳ ಹಿಂದಿದೆ. ಈ ಬೆಂಗಳೂರು ಬಗ್ಗೆ ಎರಡು ವಿಚಾರಗಳು ಚರ್ಚೆಲ್ಲ ಬರುತ್ತೆ ಯಾವಾಗಲೂ ಕೂಡ. ಒಂದು, ಬೆಂಗಳೂರವ್ರು ಏನ್ರಿ ಬರ್ತಾರೆ, ಈ ಥರ ರಜಾ ಸಿಕ್ಕಿರೋ ಸಾಕು ಟ್ರಿಪ್ಗಳಿಗೆ ಹೋಗ್ಬಿಡ್ತಾರೆ. ಹೇಗಿದ್ರು ಏಪ್ರಿಲ್ ತಿಂಗಳು, ಏಪ್ರಿಲ್ ಮೇ ಈ ತಿಂಗಳುಗಳಲ್ಲಿ ಬೇಸಿಗೆ ರಜಾ ಇರುತ್ತೆ ಮಕ್ಕಳಿಗೆ. ಶುಕ್ರವಾರ ರಜಾ ಸಿಕ್ತು ಅಂದರೆ ಸಾಕು, ಶನಿವಾರ ಒಂದು ಹಾಕೋಬಿಟ್ಟು 3 ದಿನ ಟ್ರಿಪ್ ಹೊರಟು ಬಿಡ್ತಾರೆ. ಅದಕ್ಕೆ ನೆಲಮಂಗಲಾಟೋ ಅದು ಇದು ಆಗುತ್ತೆ ಅಂತ ಒಂದು ವಾದ. ಇದು ಬಹುತೇಕ ನಿಜ ಕೂಡ ಹೌದು. ಇದರಲ್ಲಿ ಇನ್ನೊಂದು ವಾದ ಕೂಡ ಇದೆ. ಇನ್ನೊಂದು ವಾದ ಏನಿದೆ ಅಂತ ಹೇಳಿದ್ರೆ, ಸ್ವಾಮಿ, ಬೆಂಗಳೂರಿಗೆ ಬಂದಿರೋರು ಸುಮಾರು ಜನ ಬೇರೆ ಜಿಲ್ಲೆಗಳಿಂದ ಕೆಲಸಕ್ಕೆ ಅಂತ ಇಲ್ಲಿ ಬಂದಿರ್ತಾರೆ, ಬಾಡಿಗೆ ಮನೆ ಮಾಡ್ಕೊಂಡಿರ್ತಾರೆ. ಇಲ್ಲಿ ವೋಟರ್ ಲಿಸ್ಟಲ್ಲಿ ಅವರಿರಲ್ಲ. ಅವರ ಹಳ್ಳಿಗಳಲ್ಲೋ ಊರಲ್ಲೋ ಗ್ರಾಮದಲ್ಲೋ ಬೇರೆ ಜಿಲ್ಲೆಗಳಲ್ಲೋ ಅವ್ರದ್ದು ವೋಟ್ ಇರುತ್ತೆ, ಅದಕ್ಕೆ ಅವರು ಹೋಗ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಕೆಲವರು ಇಲ್ಲೂ ಒಂದಿಷ್ಟಲ್ಲೂ ಇಟ್ಕೊಂಡ್ಬಿಡ್ತಾರೆ, ಅಲ್ಲೂ ಒಂದಿಷ್ಟಲ್ಲೂ ಇಟ್ಕೊಂಡ್ಬಿಡ್ತಾರೆ, ಚೂಸ್ ಮಾಡ್ಕೊಂಡ್ಬಿಡ್ತಾರೆ ಕೆಲವರು. ಈ ಒಂದು ತರ್ಕ ಕೂಡ ಈ ಭಾಗದಲ್ಲಿದೆ. ಆದರೂ ಬೆಂಗಳೂರು ಮತದಾರರು ಮೊದಲಿಂದಾನೂ ಕೂಡ ಯಾಕೋ ನಿರಾಸಕ್ತಿ, ಒಂದು ರೀತಿಯಲ್ಲಿ ಓಟ್ ಅನ್ನೋ ವಿಚಾರ ಬಂದಾಗ ನಿರಾಸಕ್ತಿ. ಈ ಸೋಷಿಯಲ್ ಮೀಡಿಯಾಲೋ ಯಾರಾದರೂ ಮೈಕ್ ಹಿಡ್ದಾಗ್ಲೋ ಏನೋ ರಾಜಕೀಯದ ಬಗ್ಗೆ ಮಾತಾಡಿ ಅಂದರೆ ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಅವನ ಮುಖ ನೋಡಿ ಓಟ್ ಹಾಕ್ತೀವಿ, ಇವನ ಮುಖ ನೋಡಿ ಓಟ್ ಹಾಕ್ತೀವಿ ಅಂತ ಕತೆಗಳು ಹೇಳ್ಕೊಂಡು ಕಾಲ ಕಳೀತಾರೆ. ಈ ಥರ ನಡುವೆಯೂ ದೊಡ್ಡ ಮಟ್ಟದಲ್ಲಿ ಜನ ಬಂದು ಯಾರ್ಯಾರು ಓಟ್ ಮಾಡಿದ್ದೀರೋ ನಿಮಗೆ ಅಭಿನಂದನೆಗಳು. ಪ್ರತಿಯೊಬ್ಬ ಮತದಾರ ಕೂಡ ಕನಿಷ್ಠ ಪಕ್ಷ ನಿಮ್ಮ ಫ್ರೆಂಡ್ ವಲಯದಲ್ಲೋ ಸಂಬಂಧಿಕರ ವಲಯದಲ್ಲೋ ಯಾರಾದರೂ ವೋಟ್ ಮಾಡದೇ ಇದ್ದರೆ ಇನ್ಸ್ಪೈರ್ ಮಾಡಿ ಅವ್ರಿಗೆ. ನಿಮ್ಮ ಜವಾಬ್ದಾರಿ ಅಂತ ಅಂದ್ಕೊಂಬಿಡಿ. ಯಾರಿಗಾನ ಓಟ್ ಹಾಕಲಿ ಅವರು. ಒಬ್ಬೊಬ್ಬರು ಕೂಡ ನಿಮ್ಮ ಫ್ರೆಂಡು ಕೇಳ್ಕೊಳ್ಳಿ, ಒಂದು ಮೆಸೇಜ್ ಮಾಡಿ, ವೋಟ್ ಮಾಡಿದ್ಯಾ, ಮಾಡಿಲ್ವಾ, ವೋಟ್ ಮಾಡು. ಸಂಬಂಧಿಕರು ವೋಟ್ ಮಾಡಿದ್ರಾ, ಮಾಡಿಲ್ವಾ, ಮಾಡ್ಕೊಂಡು ಬನ್ನಿ, ದಯವಿಟ್ಟು ಮಿಸ್ ಮಾಡಿಬಿಡಿ ಹೋಗಿ ಅಂತೇಳಿ ಇನ್ಸ್ಪೈರ್ ಮಾಡಿ. ಒಬ್ಬೊಬ್ಬರು ಇಬ್ಬಿಬ್ರಿಗೆ ವೋಟ್ ಹಾಕ್ಸ್ಬಿಟ್ರೆ ಸಾಕು, ಎಲ್ರಿಗಿಂತ ಜಾಸ್ತಿ ಬೆಂಗಳೂರದೇ ಪರ್ಸೆಂಟೇಜ್ ಇರುತ್ತೆ. ಬರೀ ಬೆಂಗಳೂರಿಗೆ ಹೇಳ್ತೀರಾ ನಾನು, ನಿಮ್ಮ ಆತ್ಮೀಯ ವಲಯದಲ್ಲಿ, ಪರಿಚಿತ ವಲಯದಲ್ಲಿ, ಸಂಬಂಧಿಕರಲ್ಲಿ, ಗೊತ್ತಿರುವವರಲ್ಲಿ, ಕೊಲೀಗಲ್ಲಿ ಯಾರೇ ವೋಟ್ ಮಾಡದೇ ಇದ್ದರೂ ಕೂಡ ಅವ್ರನ್ನ ಇನ್ಸ್ಪೈರ್ ಮಾಡಿ. ಕನಿಷ್ಠ ಒಬ್ಬರು ಒಬ್ರಿಗಾದರೂ ವೋಟ್ ಮಾಡಿಸಿ, ಪರ್ಸೆಂಟೇಜ್ ಡಬಲ್ ಆಗಿಬಿಡುತ್ತೆ ಅಲ್ಲಿ.
14 ಕ್ಷೇತ್ರಗಳಲ್ಲಿ ಇದುವರೆಗೂ 50.90% ಮತದಾನ ಆಗಿದೆ. ಇಲ್ಲಿ ದಕ್ಷಿಣ ಕನ್ನಡ ಗರಿಷ್ಠ ಪ್ರಮಾಣದ ಮತದಾನ ಆಗಿದೆ. ಮಧ್ಯಾಹ್ನ 3 ಗಂಟೆವರೆಗೂ ದಕ್ಷಿಣ ಕನ್ನಡದಲ್ಲಿ 58.76%. ಇದು ಇಲ್ಲಿ ಲೆಕ್ಕ ಹಾಕೊಂಡಾಗ ನಾವು ಸಾಯಂಕಾಲ 6-7 ಗಂಟೆಗೆಲ್ಲ ಇದು ಹತ್ತತ್ರ 80-82ರವರೆಗೂ ಹೋಗಬಹುದು, ಇದೇ ವೇಗದಲ್ಲಿ ಇದೇ ಓಘದಲ್ಲಿ ಹೋದರೆ. IT city Bengaluru ಮಾತ್ರ ಯಾಕೋ ನಿರುತ್ಸಾಹ ಇಲ್ಲಿ. ಬೆಂಗಳೂರು ಗ್ರಾಮಾಂತರ 49.62%, ಬೆಂಗಳೂರು ಉತ್ತರ 41, ದಕ್ಷಿಣ 40.77%, ಬೆಂಗಳೂರು ಕೇಂದ್ರ 40.10%. ಡೀಟೇಲ್ಸ್ಕೊಳ್ಳೋಕೆ ಇದೀಗ ಸಂತೋಷ್ ಪಟೇಲ್ ಮತ್ತು ಶಿವಕುಮಾರ್ ಜೋಹಳ್ಳಿ ಇಬ್ಬರೂ ಇದ್ದಾರೆ ನೇರ ಸಂಪರ್ಕದಲ್ಲಿ. ಮೊದಲಿಗೆ ಶಿವಕುಮಾರ್ ಜೋಹಳ್ಳಿ, ಮತದಾರನ ಮನಸ್ಥಿತಿ ಹೇಗಿದೆ? ಬಿಸಿಲು ಕಾರಣಕ್ಕೆ ಲೇಟ್ ಮಾಡ್ತಾ ಇದ್ದಾರಾ? ಶುಕ್ರವಾರ ರಜಾ ಸಿಕ್ಕಿದೆ, ಶನಿವಾರ ಭಾನುವಾರ ಒಂದು ಟ್ರಿಪ್ ಹೊರಟು ಬಿಡೋಣ ಅಂತ ಇದ್ದಾರಾ? ಅಥವಾ ಹಳ್ಳಿಗಳ ಕಡೆಗೂ ಒಂದು ಲಿಸ್ಟಲ್ಲಿ ಕೆಲವ್ರದ್ದು ಹೆಸರು ಇರಬಹುದು, ಬೆಂಗಳೂರಲ್ಲೂ ಒಂದು ಲಿಸ್ಟಲ್ಲಿ ಒಂದು ಹೆಸರು ಇರುತ್ತೆ, ಹಳ್ಳಿ ಕಡೆಗೆ ಅವ್ರು ಹೋಗಿ ಅಲ್ಲಿ ಅವ್ರು ವೋಟಿಂಗ್ ಮಾಡಕ್ಕೆ ಹೋಗ್ತಿದ್ದಾರಾ? ಏನು ಕತೆ ಬೆಂಗಳೂರದು ಅಂತ ಶಿವಕುಮಾರ್ ಜೋಹಳ್ಳಿ?
ರಮಾಕಾಂತ್, ಇವತ್ತು ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ಮತದಾನ ನಡೆದಿದೆ. ಚುನಾವಣೆ ಹಿನ್ನೆಲೆಯಲ್ಲಿ ಈಗ ಮತದಾನ ನಡೆದಿದೆ. ಬೆಂಗಳೂರಿನ 3 ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಮತದಾನ ಆಗಿದೆ. ನಾವು ಇಡೀ ಬೆಂಗಳೂರನ್ನ ಇವತ್ತು ಸುತ್ತಿದ್ದೇವೆ. ನಾವು ಗಮನಿಸಿದಾಗ, ಜಿಲ್ಲಾ ಕೇಂದ್ರಗಳನ್ನ ಗಮನಿಸಿದಾಗ, ಯಾಕೆಂದ್ರೆ ನೀವು ಮೈಸೂರು, ಚಾಮರಾಜನಗರ, ಮಂಡ್ಯ, ರಾಮನಗರ, ತುಮಕೂರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ ಈ ಜಿಲ್ಲೆಗಳನ್ನ ಗಮನಕ್ಕೆ ತೆಗೆದುಕೊಂಡಾಗ ಅಲ್ಲಿ ಓಟಿನ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಮತದಾರರ ಮತದಾನದ ಪ್ರಮಾಣ ಕೂಡ ಅಲ್ಲಿ ಹೆಚ್ಚಾಗಿದೆ. 3 ಗಂಟೆಯವರೆಗೆ 50, 51, 58% ಮತದಾನ ಆಗಿದೆ. ಈಗ 5 ಗಂಟೆಯವರೆಗೆ ಕನಿಷ್ಠ 60ರ ಮೇಲೆ ಈಗ ಅಲ್ಲಿ ಮತದಾನದ ಪ್ರಮಾಣ ಆಗಿದೆ. ಅದು ಇನ್ನೂ 1 ಗಂಟೆಗಳ ಸಮಯಾವಕಾಶ ಇರೋದ್ರಿಂದ ಸಹಜವಾಗಿ 70ರ ಆಸುಪಾಸಿಗೆ ಮತದಾನದ ಪ್ರಮಾಣ ಹೋಗಬಹುದು. ಆದರೆ ಬೆಂಗಳೂರಿನಲ್ಲಿ ಸಾಕಷ್ಟು ನಿರಾಸಕ್ತಿ ಇದೆ ಅಂತಾನೆ ಹೇಳಬೇಕಾಗತ್ತೆ. ಬೆಂಗಳೂರಿನ 3 ಲೋಕಸಭಾ ಕ್ಷೇತ್ರಗಳು ಬರುತ್ತೆ. ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಗಳು ಬರುತ್ತೆ. ಆದರೆ ಮತದಾರರ ನಿರಾಸಕ್ತಿ ಇಲ್ಲಿ ಪದೇ ಪದೇ ಯಾವ ಸಂದರ್ಭದಲ್ಲಿ ನೀವು ಅಸೆಂಬ್ಲಿ ಚುನಾವಣೆಯನ್ನ ತೆಗೆದುಕೊಳ್ಳಿ ಅಥವಾ BBMP ಚುನಾವಣೆಯನ್ನ ತೆಗೆದುಕೊಳ್ಳಿ, ಯಾವುದೇ ಚುನಾವಣೆ ನಡೆದಂತಹ ಸಂದರ್ಭದಲ್ಲೂ ಕೂಡ ಬೆಂಗಳೂರಿನಲ್ಲಿ ಮತದಾನದ ಪ್ರಮಾಣ ಸುಮಾರು 50ರಿಂದ 60ರ ಆಸುಪಾಸಿನ ಒಳಗಡೆನೆ ಇರುತ್ತೆ. ಅದರ ಮೇಲೆ ಕವರ್ ಆಗ್ತಾ ಇಲ್ಲ, ಹೋಗ್ತಾ ಇಲ್ಲ. ಇಲ್ಲಿ ನಾವು ಗಮನಿಸಬೇಕಾಗತ್ತೆ, ಎಲ್ಲ ಸೌಕರ್ಯಗಳನ್ನ ಕೊಡಬೇಕಾಗತ್ತೆ. ಇವತ್ತು ಬೆಂಗಳೂರಿನಲ್ಲಿರುವಂತಹ ಸ್ಲಮ್ಗಳಿರ್ಬೋದು ಅಥವಾ ಬಡವರು ಏನು ಮಧ್ಯಮ ವರ್ಗದವರು ವಾಸ ಮಾಡ್ತಾರೆ ಅಂತಹ ಕೈಗಾರಿಕಾ ಪ್ರದೇಶಗಳಿರ್ಬೋದು, ಆ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗತ್ತೆ. ಬಿಟ್ರೆ ಉಳಿದಿರುವಂತಹ ರಾಯಲ್ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಳುವಂತಹ ಮೂಲ ಸೌಕರ್ಯಗಳನ್ನ ಪಡೆದುಕೊಳ್ಳುವಂತಹ ವಾರ್ಡ್ಗಳೇನಿದೆ ಅಥವಾ ಏರಿಯಾಗಳೇನಿದೆ ಅಲ್ಲಿ ಮತದಾನದ ಪ್ರಮಾಣ ಕಡಿಮೆ ಆಗ್ತಾ ಇದೆ.
ಓಕೆ,
ಯಾಕೆಂದ್ರೆ ನಾವು ಮಧ್ಯಾಹ್ನ ಗಮನಿಸ್ತಿದ್ವಿ, ಸುಮಾರು 10 ಗಂಟೆಯ ನಂತರ ಆ ಭಾಗದಲ್ಲಿ ಮತದಾರರೇ ಹೊರಗಡೆ ಮತದಾನವನ್ನ ಮಾಡೋದಕ್ಕೆ ಬರಲಿಲ್ಲ, ಹೊರಗಡೆ ಬರಲಿಲ್ಲ. ಅವ್ರಿಗೆ ಎಲ್ಲ ಸೌಕರ್ಯಗಳು ಬೇಕು. ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಅವ್ರಿಗೆ ನೀರಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ಫೋನ್ ಮಾಡ್ತಾರೆ, ಏನಾದರೂ ಕಸ ಒಂದು ಕಡೆ ಸ್ಟಾಕ್ ಬಿದ್ದರೆ ಮತ್ತೆ ಅದಕ್ಕೆ ಇಮಿಡಿಯೇಟ್ಲಿ ಫೋನ್ ಮಾಡ್ತಾರೆ. ಆದ್ರೆ ಮತದಾನವನ್ನ ನೀವು ಮಾಡ್ರಪ್ಪ ಅಂತ ಹೇಳಿದ್ರೆ ಅವರು ಖಂಡಿತವಾಗ್ಲೂ ಕೂಡ ಮತದಾನವನ್ನ ಮಾಡೋದಿಲ್ಲ. ಯಾಕೆಂದ್ರೆ ಬಿಸಿಲಿದೆಯಪ್ಪ, ಬಿಸಿಲಿಗೆ ಹೋಗ್ಬಿಟ್ಟು ನಾವು ಮತ ವೋಟ್ ಹಾಕೋದಕ್ಕೆ ಹೋದ್ರೆ ಎಲ್ಲಿ ನಾವು ನಮ್ಮ ಬಣ್ಣ ಚೇಂಜ್ ಆಗ್ಬಿಡುತ್ತೋ ಅನ್ನುವಂತಹ ಕಾರಣಕ್ಕೇನೋ ಅವರು ಮನೆಯಿಂದ ಹೊರಗಡೆನೆ ಬರೋದಿಲ್ಲ. ಆದ್ರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಮತದಾನ ಆಗಿದೆ ಅಂದ್ರೆ ಅದು ಮಧ್ಯಮ ವರ್ಗದ ಏರಿಯಾಗಳು ಮತ್ತೆ ಸ್ಲಮ್ ಏರಿಯಾಗಳಲ್ಲಿ ರಮಾಕಾಂತ್.
ಓಕೆ ಓಕೆ ಸಂತೋಷ್ ಪಟೇಲ್, ಬೆಂಗಳೂರು ಗ್ರಾಮಾಂತರ ಸಾಕಷ್ಟು ಕಡೆ ಓಡಾಡ್ತಾ ಇದ್ರಿ. ಈಗ ಬೆಳಿಗ್ಗೆ ಕಾಮನ್ ಆಗಿ ನಾವು ಆ ಕಡೆ ಗಮನಿಸಿದಾಗ ಅನಿಸಿದ್ದೇನು ಅಂತ ಹೇಳಿದ್ರೆ, ಒಂದು ತುಂಬ ಕ್ಯೂ ಇತ್ತು, ತುಂಬ ಕ್ಯೂ ಇತ್ತು ಅಂತ ಜನ ಹೇಳೋದು. ವೆರಿ ಫಸ್ಟ್ ಮಾತೇನೆ, ಅಯ್ಯೋ ಆ ಕ್ಯೂನಲ್ಲಿ 50 ಜನ ಇದ್ದಾರೆ, 60 ಜನ ಇದ್ದಾರೆ, 70 ಜನ ಇದ್ದಾರೆ, ಎಷ್ಟೊತ್ತಾಗುತ್ತೋ ಏನೋ, ಒಬ್ಬೊಬ್ಬರಿಗೆ 3-3 ನಿಮಿಷ ಅಂತ ಅಂದ್ಕೊಂಡ್ರು ಕೂಡ ಲೇಟ್ ಆಗಿಬಿಡುತ್ತೆ, 2 ನಿಮಿಷ ಅಂದ್ಕೊಂಡ್ರು ಲೇಟ್ ಆಗುತ್ತೆ ಅಂತ ಒಂದು ವಾದ ಇತ್ತು. ಆಮೇಲೆ ಈ ಕ್ಯೂ ಕರಗುತ್ತಾ, ಆಮೇಲೆ ಬಿಸಿಲು ಕೂಡ ಜಾಸ್ತಿ ಆಗಿಬಿಡುತ್ತೆ, 10 ಗಂಟೆ ಆದಮೇಲೆ ಬಿಸಿಲು ಜಾಸ್ತಿ ಆಗ್ತಾ ಬರುತ್ತೆ. ಅಯ್ಯೋ ಸಾಯಂಕಾಲ ಬರೋಣ ಸಾಯಂಕಾಲ ಬರೋಣ ಅನ್ನೋ ಮನೋಭಾವನೂ ಇದ್ದಿರಬಹುದು. ಕೆಲವರು ಕೆಲಸಕ್ಕೂ ಹೋಗಿರ್ತಾರೆ, ರಜಾ ಅಂತ ಇನ್ ಜನರಲ್ ಆಗಿ ಹೇಳ್ತಾರೆ. ಅನೇಕ ಕಂಪನಿಗಳಿಗೆ ಜನ ಕೆಲಸಕ್ಕೆ ಹೋಗಿರೋದು ನಿಜ. ಸೊ ಏನು ಕಥೆ ಬೆಂಗಳೂರು ರೂರಲ್ದು ಅಂತ ಸಂತೋಷ್, ಕೇಳಿಸ್ತಾ ಇದೆ ನನ್ನ ವಾಯ್ಸು?
ರಮಾಕಾಂತ್, ಬೆಂಗಳೂರು ರೂರಲ್ ಸಿಟಿಗೆ ಹೋಲಿಸ್ಕೊಂಡ್ರೆ ರೂರಲ್ ಒಂದಿಷ್ಟು ವೋಟಿಂಗ್ ಪರ್ಸೆಂಟೇಜ್ ಸುಮಾರು 10%, 12% ಅಷ್ಟು ಜಾಸ್ತಿ ಆಗಿರುವಂಥದ್ದು. ಬೆಳಗ್ಗೆ ಆರಂಭದಲ್ಲಿ ಎಲ್ಲರೂ ಕೂಡ ವೇಗವಾಗಿ ಬಂದು ಮತದಾನವನ್ನು ಮಾಡಿದ್ರು. ಸ್ವಲ್ಪ ಬಿಸಿಲು ಕಡಿಮೆ ಇರುತ್ತೆ, ಅಂದರೆ ಹಳ್ಳಿ ಭಾಗದ ಜನ ಆಗಿರೋದು.
ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ ಸಂತೋಷ್. ಬೆಂಗಳೂರು ಗ್ರಾಮಾಂತರ ಬೆಂಗಳೂರಿಗೆ ಹೋಲಿಸ್ಕೊಂಡ್ರೆ ಗ್ರಾಮಾಂತರ ಪರವಾಗಿಲ್ಲ, ಒಂದು 10% ಬೆಟರ್ ಇದೆ ಅಂತ ನಾವು ಕೇಳ್ಪಡ್ತಾ ಇದ್ದೀವಿ. ಆದರೆ ಬೆಳಗ್ಗೆ ಬಂದಾಗ ಸ್ವಲ್ಪ ಕ್ಯೂ ಕೆಲವು ಕಡೆಗಳಲ್ಲಿ ಜಾಸ್ತಿ ಇತ್ತು, ಸರದಿ ಜಾಸ್ತಿ ಇತ್ತು. ಸೊ ಹಾಗಾಗಿ ಏನಾಗಿದೆ, ಕೆಲವರು ಆಮೇಲೆ ಬರೋಣ ಅಂತ ಕೂಡ ಹೋಗಿರಬಹುದು, ಸಂಜೆ ವೇಳೆಗೆ ಜಾಸ್ತಿ ಆಗಬಹುದು ಅಂತ ನಿರೀಕ್ಷೆ ಇದೆ. ಆದರೆ ಉಳಿದಂತೆ ಬೆಂಗಳೂರು ಉತ್ತರ, ಬೆಂಗಳೂರು ಸೆಂಟ್ರಲ್ ಅಥವಾ ಬೆಂಗಳೂರು ಕೇಂದ್ರ ಮತ್ತು ಬೆಂಗಳೂರು ದಕ್ಷಿಣ ಅಂತ ಬಂದಾಗ ಈ ಭಾಗದಲ್ಲಿ ಮತದಾರನ ಆಸಕ್ತಿ ಬಹಳ ಕಡಿಮೆ ಇದೆ. ಸಂಜೆ ವೇಳೆಗೆ ಇಂಪ್ರೂವ್ ಆಗುತ್ತಾ, ಒಂದು 5:30 ಮೇಲೆ ಒಂದು ಗಂಟೆ ಟೈಮ್ ಇರುತ್ತೆ ಅಂತ ಅವ್ರು ಬರಬೇಕಾಗತ್ತೆ. ಕ್ಯೂನಲ್ಲಿ ನಿಂತಿದ್ರೆ ಸಾಕು ರೀ, ನಿಮ್ಮನ್ನು ಯಾರೂ ವಾಪಸ್ ಕಳ್ಸೋಕ್ಕಾಗಲ್ಲ. 6 ಗಂಟೆ ಆಗ್ಬಿಡುತ್ತೆ ನೀವು ಹೋಗಿ ಅಂತ ಹೇಳೋಕ್ಕಾಗಲ್ಲ. ನೀವು ಕ್ಯೂ ಒಳಗಡೆ ಬಂದ್ರಿ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಮತಗಳನ್ನು ಹಾಕಿಸ್ಕೊಂಡೇ ಆ ಚುನಾವಣಾಧಿಕಾರಿಗಳು ಅಲ್ಲಿಂದ ಹೋಗಬೇಕು. ಸೊ ಹಾಗಾಗಿ ಈಗಲೂ ಹೋಗಿ ವೋಟ್ ಮಾಡಿ, ಸ್ವಲ್ಪ ತಂಪು ಹೊತ್ತಾಗಿದೆ ಈಗ, ವೋಟ್ ಮಾಡಬಹುದು.
78 ಹಾಕಿದೀವಲ್ಲ ಸರ್.